ಶ್ರೀ ಆಂಜನೇಯ ದೇವಸ್ಥಾನ ಲೋಕಾರ್ಪಣೆ, ಗರುಡಗಂಬ ಸ್ಥಾಪನೆ. ಹೌದು, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಜಿಗಿನೇಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನದ ಪ್ರತಿಷ್ಠಾಪನೆ, ಕಳಸಾರೋಹಣ, ಗರುಡಗಂಬ ಸ್ಥಾಪನೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಈ ಪ್ರಯುಕ್ತ ಧಾರ್ಮಿಕ ನಿಯಮಾನುಸಾರ ಗ್ರಾಮದಲ್ಲಿ ಗಂಗೆ ಪೂಜೆ, ಕುಂಭಮೇಳ, ಹೋಮ ಹವನ ಜರುಗಿದವು. ಈ ಸಂದರ್ಭದಲ್ಲಿ ವೀರಗಾಸೆ, ಭದ್ರಕಾಳಿ ಮಕ್ಕಳ ನೃತ್ಯ ಪ್ರದರ್ಶನದೊಂದಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಾನ್ಯ ಲೋಕಸಭಾ ಸದಸ್ಯರಾದ ಇ ತುಕಾರಾಂ, ಮಾಜಿ ಮಂತ್ರಿಗಳಾದ ಶ್ರೀರಾಮುಲು, ಕೆಎಸ್ ದಿವಾಕರ್, ಮುಖಂಡರಾದ ಪಿ ಜಯರಾಮ್, ಹಿರೇಮಠ ಸ್ವಾಮಿ, ಗ್ರಾಮದ ಮುಖಂಡರು, ಹಿರಿಯರು, ಸಮಿತಿಯ ಸದಸ್ಯರು, ಯುವಕರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಪೂಜಾ ಸಮಯಕ್ಕೆ ಬಜರಂಗಿ ಪ್ರತ್ಯಕ್ಷ. ಹೌದು, ಆಂಜನೇಯನ ಗೋಪುರ ಪೂಜೆ ಹಾಗೂ ಮೂರ್ತಿ ಪೂಜೆ ಜರುಗುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆಯೇ ಎಲ್ಲಿಂದಲೋ ಕೋತಿಯೊಂದು ದಿಢೀರ್ ಆಗಮಿಸಿ ನೆರೆದವರನ್ನ ಚಕಿತಗೊಳಿಸಿತು. ನೆರೆದ ಭಕ್ತರೆಲ್ಲರೂ ಒಂದು ಕ್ಷಣ ಪುಳಕಿತರಾದರು. ನೆರೆದ ಅಸಂಖ್ಯಾತ ಭಕ್ತರು ಭಕ್ತಿಯ ಭಾವ ಪರವಶರಾಗಿ ಹರ್ಷದೊಂದಿಗೆ ಮುಗಿಲು ಮುಟ್ಟುವ ಹಾಗೆ ಜಯಘೋಷ ಕೂಗಿದರು. ಪೂಜಾ ಸಮಯದಲ್ಲಿ ದೇವಸ್ಥಾನದ ಮೇಲೆ ಧಾವಿಸಿ ಧ್ವಜಸ್ತಂಭ ಇದ್ದ ಕಡೆಗೆ ಬಂದು ಇದು ಕಾಕತಾಳೀಯೋ ಪವಾಡವೋ ಎಂದು ತಿಳಿಯದಾಯಿತು. Vijay Vrishabhendra, N K S T V four news, Kudligi.